ಓಹೋ ತಾತ ಹಿಂಗ ಅನ್ನೋತಕ್ಕೆ ಬಂದ್ಬಿಟ್ರು. ಅವರಿಗೆ ಧೂಳು ತೂರು ಬಂದ್ಬಿಟ್ರು ಅವ್ರ ನಿಮ್ಮ ಮನ್ತನ ಹಾಳಾಗೋಗ್ಲಿ ಅಂತೇಳಿ. ಇವತ್ತು ಕೂಡ ಅವ್ರ ಮನೆತನ ಉದ್ಧಾರವಾಗಿಲ್ಲ. ಅವ್ರ ತೋಟ ಎಲ್ಲ ನಾನು ಕಣ್ಣಿಂದ ನೋಡಿರೋದು. ಹೋಗಿ ಆ ಪ್ಲೇಸ್ ನಾವು ತಾತರ ಚರಿತ್ರೆ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಅಲ್ಲಿಗೆ ಹೋಗಿ ನೋಡಿದ್ವಿ ಸ್ವಾಮಿ. ಅಲ್ಲಿ ನೋಡಿದ್ರೆ ದಯವಿಟ್ಟು ಅವ್ರ ಮನ್ತನ ಹಾಳಾಗೋಗೈತಿ ಇವತ್ತು.
ಕೆಲವ್ರು ಏನು ಮಾಡೋರಂತೆ, ತಾತಯ್ಯ ನನ್ನ ಮಗಳಿಗೆ ಯಾಕೋ ನಮ್ಮ ಪಾಪಗೆ ಯಾಕೋ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟವೆ, ಹೊಟ್ಟೆ ನೋವು ಬಂದೈತೆ, ಕೆಮ್ಮ ಐತೆ, ಕರ್ಕೊಂಬರಲ್ಲೋ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲಿ ಕುಂತಿರ್ತಾರ ಅಲ್ಲೇ ಒಂದು ಚಿಟಿಕೆ ಮಣ್ಣು ತಗೊಂಡು ಬಾಯಿ ಒಳಗೆ ಹಾಕೋರು.
ಆ ಕಡೆ ಈ ಕಡೆ ಎಲ್ಲ ಶುರುವಾಯ್ತಂತೆ. ಇದೇನು ತಾತ ನಾವು ಹೇಳಿಲ್ವ, ಮಳೆ ಬಂತು ನೀವೆಲ್ಲ ನೆನೀತೀರ ಹಂಗೆ ಹಿಂಗೆ ಅಂದಾಗ ಏನೋ ಒಂದು ಮಂತ್ರ ಹಿಂಗೆ ಜಪಿಸಿರಂತೆ. ಜಪಿಸಿದಾಗ ಅವರು ಸುತ್ತ ಮಳೆ ಮೋಡ ಗುಡುಗು ಇವೆಲ್ಲ ಆಗದಂತೆ. ಅವರು ಒಂದು ಹನಿ ಹನಿದಂಗೆ ಕರ್ಕೊಂಬ ಊರಿಗೆ ಬಂದ್ರಂತೆ.
ನಮಸ್ಕಾರ, ನನ್ನ ಹೆಸರು ರಂಗನಾಥ ಅಂತೇಳಿ, ನಿವೃತ್ತ ದ್ವಿತೀಯ ದರ್ಜೆ ಸಹಾಯಕ, ತಿಮ್ಮನಹಳ್ಳಿ. ನಮಗೆ ಈ ಜಡೆ ವೀರಭದ್ರ ಸ್ವಾಮಿಯವ್ರ ಬಗ್ಗೆ ಚಿಕ್ಕಂದಿನಿಂದಲೂ ತುಂಬ ಆತ್ಮೀಯವಾದ ಪರಿಚಯ. ಆತ್ಮೀಯವಾದ ಪರಿಚಯ ಇರಲಿಲ್ಲ. ಮನೆಗೆ ಬರೋರು, ನಮ್ಮ ಮನೆಗೆ ಬರೋರು. ನಮ್ಮ ಮನೆಗೆ ಬಂದರೆ ನಮ್ಮಮ್ಮರ ಹತ್ರ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋರು. ಇದ್ದರೆ ಊಟ ಮಾಡೋರು, ಇಲ್ದೇ ತಾತಯ್ಯ ಇವತ್ತೇನು ಇಲ್ಬಲ್ ತಾತಯ್ಯ ಅಂದರೆ, ಏ ಮಾಡಿ ಕಲೋ ಅನ್ನೋರು. ಆಮೇಲೆ ಪಕ್ಕದಾಗ ಯಾರ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದಲ್ಲ ಅಕ್ಕಪಕ್ಕದ ಮನೆಯವರು, ತಾತಯ್ಯ ಅವ್ರ ಮನೆಗಿಲ್ವಂತೆ ಬಾರ್ ತಾತಯ್ಯ, ನಮ್ಮ ಮನೆಗೆ ಹೋಗೋಣ, ನಮ್ಮ ಮನೆಗೆ ಐತೆ ಬಾರ್ ತಾತಯ್ಯ, ಬರಲ್ ಕಾಣಲ್ವ ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಇದ್ರೂ ಬರಲ್ ಕಾಣೋ, ನಾನು ಇಲ್ಲೇ ಮಾಡ್ಬೇಕು ನನಗೆ ಅಂತ ಹೇಳಿ ಅವ್ರು ಯಾರ ಮನೆಗೆ ಬೇಕಾ ಅವ್ರ ಮನೆಗೆ ಮಾತ್ರ ಊಟ ಮಾಡೋರು, ಎಲ್ಲರ ಮನೆಗೂ ಹೋಗ್ತಿರ್ಲಿಲ್ಲ. ಆಮೇಲೆ ಅವರು ಯಾರದೇ ಮುಖದರ್ಶನ ಮಾಡಿದರೆ ಅವನ ಆತ್ಮದಾಗ ಏನು ಯೋಚನೆ ಮಾಡ್ತಾ ಇದ್ದಾನೆ ಅಂತ ಖಂಡಿತವಾಗಿ ಕಡಾಖಂಡಿತವಾಗಿ ಹೇಳೋರು. ಲೋ ನೀನು ಒಳ್ಳೆ ಕಣೋ, ನೀನು ಮುಂದಕ್ಕೆ ಒಳ್ಳೇದಾಗುತ್ತೆ, ಮಕ್ಕಳು ಮರಿ ಎಲ್ಲ ಒಳ್ಳೆ ಸುಭಿಕ್ಷ ಬೆಳುತ್ತೆ, ನಿಮ್ಮ ಮನೆ ತನ್ನ ಚೆನ್ನಾಗಿ ಬೆಳೆತ್ ಕಣೋ ಅನ್ನೋರು. ಕೆಲವ್ರ ಮಕ್ಕಳು ನೋಡ್ರಿ, ಹೋಗಲ್ಲ ನೀನು ಕಳ್ಸೋಳೆ ಮಗ, ನೀನು ನಡಿ ನಡಿ ಆಚೆ ಕೂತ್ಕೋಬೇಡ, ನಡಿಯ ನೀನು ಒಳ್ಳೇನಲ್ ಕಣೋ ಅಂತ ಅನ್ನೋರು. ನಾನು ಅಷ್ಟು ನಮ್ಮ ಮನೆಗೆ ಬಂದು ಹೋದ್ರೂ ಈ ಸ್ವಾಮಿ ಅವ್ರ ಬಗ್ಗೆ ಅಷ್ಟೊಂದು ಒಲವಿರಲಿಲ್ಲ ನಮಗೆ. ಸುಮ್ಮನೆ ಬರೋರು ಹೋಗೋರು, ಊಟ ಮಾಡೋರು. ಅವರು ಊಟ ಮಾಡಿದ ಕೈ ತೊಳಿತಿರ್ಲಿಲ್ಲ, ಸುಮ್ಮನೆ ತಲೆಗೆ ಒರೆಸ್ಕೊಂಬಿಡೋರು, ನೀರು ಕುಡಿಯೋರು. ಅವ್ರು ಎಂದೂ ತಿಕಾ ಮಕ ತೊಳೆದಾರ ಅಲ್ಲವೇ ಅಲ್ಲ ಅಂತ ಬಲ್ಲವರಿಂದ ನಾವು ತಿಳ್ಕೊಂಡಿದ್ದೀವಿ. ಇವರು ಊರು ಆಂಧ್ರದ ಗುಂತ್ಕಲ್ ಅಂತ ಒಂದು ಶ್ರೀಮಂತರ ಮನೆತನದ ಹುಟ್ಟಿದಂಥ ಒಬ್ಬ ವ್ಯಕ್ತಿಯವರು. ತಮ್ಮ 8ನೇ ವಯಸ್ಸಿನಲ್ಲಿ ಮನೆ ಬಿಟ್ಬಿಟ್ಟರು. ಏನೋ ಒಂದು ಸ್ವಲ್ಪ ಕಾರಣಾಂತರದಿಂದ ಮನೆಗಳ ತಂದೆ ತಾಯಿ ಎದುರಿಸಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವತ್ತು ಮನೆ ಬಿಟ್ಟಂಥ ವ್ಯಕ್ತಿ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಎಲ್ಲ ಎಲ್ಲೆಲ್ಲೋ ನಮಗೆ ಗೊತ್ತಿಲ್ಲ, ಅದು ಸುತ್ತಾಡ್ಕೊಂಡು ಬಂದು ಚಟುಲ ವಿದ್ಯೆಗಳು ಮತ್ತು ಆಧ್ಯಾತ್ಮದ ಬಗ್ಗೆ ಎಲ್ಲ ವಿಚಾರ ತಿಳ್ಕೊಂಡು ಅವ್ರು ಪರಿಪಕ್ವವಾಗಿ ನಮ್ಮರಿಬ್ಬ ತಿಮ್ಮಜ್ಜಾರ್ ಕರ್ಕೊಂಬಂದ್ರು ಅನ್ನೋದು ಒಂದು ಅಭಿಪ್ರಾಯ. ಅವ್ರು ಕರ್ಕೊಂಬಂದ್ಮೇಲೆ ನಮ್ಮೂರಲ್ಲಿ ಎಲ್ಲೆಲ್ಲಿ ಬೇಕೋ ಇಲ್ಲಿ ಒಂದು ಬೇವಿನ ಮರ ಇತ್ತು, ಅದ್ರ ಮೇಲೆ ಕುತ್ಕೊಂಡವ್ರು. ಅವ್ರಿಗೆ ನೆಲೆ ಇಂಥದ್ ಕಡೆ ಮನಿಕಬೇಕು, ದೇವಸ್ಥಾನದ ಮನಿಕಬೇಕು, ಅಲ್ಲೆಲ್ಲ ಗುಡ್ಲ ಮನಿಕಬೇಕು, ಅಲ್ಲಿ ಮನಿಕಬೇಕು ಅನ್ನೋದೇನಿಲ್ಲ. ಎಲ್ಲಿ ಅಡವಿ ಸಿಕ್ಕರ ಅಡವಿ, ಗೋರಾಣ್ಯ, ಆಳ್ ದೇವಸ್ಥಾನಗಳು ಅವರು ಚೆನ್ನಾಗಿ ಅವ್ರಿಗೆ ಆಗಿ ಬಂದಿತ್ತು. ಆಮೇಲೆ ಇವರು ದೇವಿ ಆರಾಧಕರು. ಹಿಂಗೆ ಹಿಂಗೆ ಬರ್ತಾ ಇರಬೇಕಾದ್ರೆ ನಾವು ಬಂದಿದ್ದು, ನಾವು ಅಷ್ಟೊಂದು ನಮ್ಮ ಮನೆಗೆ ಬಂದ್ರು ನಾನು ಈ ಮಠದ ಬಗ್ಗೆ, ಆ ಸ್ವಾಮಿಯವ್ರ ಬಗ್ಗೆ ನಮ್ಗೊಂಚೂರು ವಿಚಾರ ನಮಗೇನು ಗೊತ್ತಿಲ್ಲ. ನಮ್ಮ ಇವರ 23ನೇ ವರ್ಷದ ಆರಾಧನೆ ಟೈಮ್ನಲ್ಲಿ ನಮ್ಮ ಮಾವಾರ್ ತೀರೋದ್ರು, ನಮ್ಮ ಹೆಂಡ್ತಿಯವರ ತಂದೆಯವ್ರು ತೀರೋದ್ರು. ತೀರೋದಾಗ ಅಲ್ಲಿ ಈ ಗುರುಮಾರ್ಗದಾಗಿರೋ ಅಂಥ ವ್ಯಕ್ತಿಗಳನ್ನ, ಗುರುಗಳನ್ನ ಸಮಾಧಿ ಮಾಡೋ ವಿಧಾನನೇ ಬೇರೆ. ಆದರೆ ಅಲ್ಲಿ ಮಾಡಿದ್ದು ಯಾಕೋ ನಮಗೇನು ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಮಾಡೋದೇ ಒಂಥರಕ್ಕೆ ಎಲ್ಲ ಭಾಳ ಇದಾಗಿ ಮಾಡೋರು, ಅಲ್ಲಿ ಏನೂ ಇಲ್ಲ, ಸುಮ್ಮನೆ ಮಾಡಿಬಿಟ್ರು. ನಾವು ಅಂದ್ಕೊಂಡು ನಮ್ಮೂರ ಕಡೆ ಹಿಂಗೆಲ್ಲ ಮಾಡ್ತಾರಲ್ಲ, ಇವ್ರು ಹಿಂಗೆ ಮಾಡಿಬಿಟ್ರಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ನಮ್ಮ ಬಾಮೈದ್ಗಳು 5 ಜನ, ನಮ್ಮ ಮನೆಯವ್ರ ಅಣ್ಣ ತಮ್ಮಗಳು 5 ಜನ, ಅವ್ರನ್ನ ಕೇಳಿದ್ವು, ನಮ್ಮೂರ ಕಡೆ ಹೆಂಗೆಲ್ಲ ಹಿಂಗೆ ಮಾಡ್ತಾರೆ, ನಿಮ್ಮೂರಲ್ಲಿ ಭಜನೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ನಮ್ಮೂರಾಗ ಭಜನೆಯವ್ರು ಅದಾರ ಕರ್ಕೊಂಬರೋಣ ಅಂದರು. ಆಯ್ತು ಅಂತ ಒಪ್ಕೊಂಡು ನಮ್ಮ ಬಾಮೈದ್ಗಳು. ನಾವೇನು ಮಾಡ್ಬಿಟ್ಟು ಕರಿಯೋಣ ಅಂತ ಈ ಮಠದೊಳಗೆ ಅವತ್ತು ಕಾಲಿತ್ತು 23ನೇ ವರ್ಷದ ಅವತ್ತಿನವ್ರಿಗಾಗಿ ಒಂದು ಆರಾಧನೆಗಾಗಲಿ, ಒಟ್ಟನೆ ಮನೆಗೆ ಬಂದಿದ್ದೇನೋ ಇವ್ರು ಬಂದಿದ್ದು ಕೇಳಿದ್ ಕೊಡ್ತಿದ್ವು, ಕಳಿಸ್ತಿದ್ವು. ಈ ಆರಾಧನೆಗಾಗಲಿ ಈ ಕಾರ್ಯಕ್ರಮಗಳಿಗಾಗಲಿ ಒಂದಿಂದು ಭಾಗವಹಿಸ್ತಾರಲ್ಲ, ಈ ಮರದ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ. ಅವತ್ತು ಬಂದೋದ್ದಾಗಿನಿಂದ ಅದು ಏನಾಯ್ತೋ ಗೊತ್ತಿಲ್ಲ, ಹಂಗೋ ಹಿಂಗೋ ಬರೋಕ್ಕೆ ನಾನು ನಮ್ಮ ಮನೆಯವರು ಇಬ್ಬರು ಈ ಮಠದ ಕಾರ್ಯಕ್ರಮಗಳಿಗೆ ಬರೋದು ಹೋಗೋದು ಮಾಡೋದು ಹಿಂಗೆಲ್ಲ ಮಾಡಿಬಿಟ್ಟು ಇವತ್ತು ಈ ಮಠದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಒಂದು ಮಠದ ಅಭಿವೃದ್ಧಿಗೆ ನಾವು ಒಬ್ಬ ಪಾಲ್ದಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸ್ವಾಮೀಜಿ. ಅವರು ಬರೋರು, ಯಾರ ಮನೆಗೂ ಬೇಕಾದವ್ರ ಮನೆಗೆ ಮಾತ್ರ ಊಟ ಮಾಡೋದು, ಬೇಡವಾದವ್ರ ಮನೆಗೆ ಊಟ ಮಾಡ್ತಿರ್ಲಿಲ್ಲ. ಅವ್ರ ಜಾಗಗಳು, ಅವರ ಆಸ್ತಿ ಅಂತಂದರೆ ಒಂದು ಬೆತ್ತ, ಒಂದು ಚಿಲುಮೆ, ಒಂದು ಕಂಬಳಿ, ಒಂದು ಲಂಗೋಟಿ, ಇಷ್ಟು ಬಿಟ್ಟರೆ ಇನ್ನೇನೇನು ಅವ್ರಿಗೆ ಇಲ್ಲ. ಯಾರು ಅವ್ರು ಸ್ನಾನ ಮಾಡಿದಾರಲ್ಲ ಅಂತ ಗೊತ್ತು. ಒಂದ್ಸರಿ ಏನು ಮಾಡ್ಯವ್ರೆ, ಈ ಹೊಸ್ತಾ ಬಂದಾಗ ಒಂದು ತಿಂಗಳಾಯ್ತು, 2 ತಿಂಗಳಾಯ್ತೆ, ಇಲ್ಲ ಈ ವಜ್ಜ ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು, ಸ್ನಾನನೂ ಮಾಡಲಿಲ್ಲ, ಮುಖನೂ ತೊಳಿಲಿಲ್ಲ ವಜ್ಜ, ಏನೋ ಹೊಸ್ತಾ ಬಂದಿರೋದ್ರಿಂದ ಒಂಥರ ಮುಜುಗರ ಇರ್ಬೋದು ಅಂತೇಳಿ ತಕ ಮಖ ತೊಗೊಳ್ತಾತ, ತಿಕ್ಕ ತೊಳ್ಕೊಳ್ತಾತ, ಸ್ನಾನ ಮಾಡ್ತಾತ ಅಂದರೆ ಏ ಬೇಡ ಕಣಲೋ ಅಂದಾರಂತೆ. ಇವ್ರೇನು ಮಾಡಿಬಿಟ್ಟವ್ರೆ, ಈ ವಜ್ಜೆಲ್ಲೋ ನಾಚಿಕೊಂಡು ಮಾಡ್ತಾ ಇಲ್ಲ ಅಂತ ಏನು ಮಾಡ್ಬಿಟ್ರೆ ಚೆನ್ನಾಗಿ ಒಂದು ಅಂಡೆ ನೀರು ಕಾಯಿಸ್ಬಿಟ್ಟವ್ರೆ. ಈ ಬೆಳವಾಡಿಯವ್ರು ಲಕ್ಷ್ಮಕ್ಕ, ರಂಗಮ್ಮ ಇವರೆಲ್ಲ ಒಂದು ಬೆಟಾಲಿಯನ್ ಇತ್ತು ಅವ್ರದ್ದು.
ನೀರು ಕಾಯಿಸ್ಬಿಟ್ಟು ಏನು ಮಾಡ್ಬಿಟ್ರೆ, ಈ ಅಜ್ಜನ ಭಾರತ ಸ್ನಾನ ಮಾಡೋ ನೀರು ಕಾಯಿಸಿದ್ವಿ, ಏ ಬಡ್ಕೊಳಲೋ ಒಂದೈತಿ. ಇವ್ರು ಏನು ಮಾಡ್ಬಿಟ್ರೆ ಬಲವಂತವಾಗಿ ಅಜ್ಜನ ಆ ತಾತನ ಹಿಡ್ಕೊಂಡೋಗಿ ಬಚ್ಲಿ ಕುಂಡಿಸ್ಬಿಟ್ಟು ಚೆನ್ನಾಗಿ ಸೋಪು ಸೀಗೆಕಾಯಿ ಬಿಸಿನೀರು ಎಲ್ಲ ಹಾಕಿ ಕೈ ಕೈ ಕಲ್ಲು ಪಲ್ಲು ತಗೊಂಡು ಉಜ್ಜಿಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಬಿಟ್ರು ಬಿಡ್ದಂಗೆ. ಅವ ಕಿತ್ತಾಟಕ್ಕಿರೂ ಬಿಟ್ಟಿಲ್ಲ. ಆಮೇಲೆ ಏನು ಮಾಡ್ಬಿಟ್ಟವ್ರೆ, ಇವರು ಸ್ನಾನ ಮಾಡಿಸಿ ಕೈ ಬಿಡ್ತಿದ್ದಂಗೆ ಹೋಗ್ಬಿಟ್ಟು ಬೀದಿಗೆ ಧೂಳ ಪಾಳಗೆಲ್ಲ ಓಡಾಡ್ಬಿಟ್ರು. ಅವ್ರು ಎಂದೂ ಸ್ನಾನ ಮಾಡ್ದಾರಲ್ಲ, ಮುಖ ತೊಳೆದಾರಲ್ಲ, ಏನಾಗಿದೆ ಅದು ಅವ್ರು ಹೆಂಗಾತ ಏನ್ಕತೇನೋ ಧೂಳಗೆಲ್ಲ ಓಡಾಡ್ಬಿಟ್ರಂತೆ. ಹಂಗೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಕೆಲವು ಚಟುಲ ವಿದ್ಯೆಗಳು ಅವ್ರ ಹತ್ರ ಇದ್ದು, ನಮಗೆ ಕೇಳಿ ತಿಳ್ಕೊಂಡು, ನಾವು ನೋಡಿಲ್ಲ, ನಮಗೆ ಕೇಳಿ ತಿಳ್ಕೊಂಡಿರೋದು. ಹಿಂಗೆ ಯಾರ ಚಿಕ್ಕ ಮಕ್ಕಳಿಗೆ ಒಂದು ಸ್ವಲ್ಪ ಹತ್ರವಾಗಿರೋರಿಗೆ ಕೆಲವ್ರು ಏನು ಮಾಡೋರಂತೆ, ತಾತ ನನ್ನ ಮಗಳಿಗೆ ಯಾಕೋ ನನ್ನ ಪಾಪಗೆ ಯಾಕೋ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟವೆ, ಹೊಟ್ಟೆ ನೋವು ಬಂದೈತೆ, ಕೆಮ್ಮ ಐತೆ, ಕರ್ಕೊಂಬರಲ್ಲೋ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲಿ ಕುಂತಿರ್ತಾರ ಅಲ್ಲೇ ಒಂದು ಚಿಟಿಕೆ ಮಣ್ಣು ತಗೊಂಡು ಬಾಯಿ ಒಳಗೆ ಹಾಕೋರಂತೆ.
ತಿಮ್ಮನಹಳ್ಳಿ ಶ್ರೀರಂಗಯ್ಯನವರು ಜಡೆ ಅವಧೂತ ವೀರಭದ್ರ ಸ್ವಾಮಿಯವರ ಇಲ್ಲಿ ಐಕ್ಯವಾಗಿದ್ದಾರೆ. ಇವರ ಜೀವನ ಚರಿತ್ರೆಯು ಸುಮಾರು 8 ವರ್ಷದ ಮಗುವಿನಲ್ಲಿ ಅವರು ತಮ್ಮ ಮನೆ ಬಿಟ್ಟು ನಿರ್ವಾಣ ಪದದಲ್ಲಿ ಇವರು ಹೋಗಿ ಸಂಚಾರ ಮಾಡ್ಕೊಂಡು ಎಲ್ಲ ಕಡೆಯಿಂದಲೂ ಎಲ್ಲ ಇಡೀ ಇದನ್ನೆಲ್ಲ ಸುತ್ತಾಡ್ಕೊಂಡು ಒಂದು 20 ಇಲ್ಲಿಗೆ ಬಂದು ಸುಮಾರು 35 45 ಒಂದು 50 ವರ್ಷ ಆಗಿದೆ. ಇಲ್ಲಿ 35 ವರ್ಷ ಕಾಯ ಬಿಟ್ಟು ಅದಕ್ಕಿಂತ ಮುಂದೆ 10 ವರ್ಷ 10-15 ವರ್ಷ ಇಲ್ಲೇ ಇದ್ದರು. ಇಲ್ಲಿ ಬಂದಾಗ ಈ ಸುತ್ತ ಸರೌಂಡಾಗೆಲ್ಲ ಸಹ ಅವರು ನಿರ್ವಾಣವಾಗಿ ಇಲ್ಲಿ ಬಂದು ಆಂಜನೇಯನ ದೇವಸ್ಥಾನದಲ್ಲಿ ಅಲ್ಲಿ ನೆಲೆಯಾಗಿ ಹಿಂಗೆ ಬಂದ ಈಗ ಹಿಂಗೆ ತಿಮ್ಮಜ್ಜನವರು ಅಲ್ಲೇ ಓಡಾಡ್ಕೊಂಡಿದ್ರು. ಹೋದಾಗ ಕುರಿ ಒಂದು ಮೇಯಿಸ್ತಾಯಿದ್ರು. ಕುರಿ ಮೇಯಿಸ್ಕೊಂಡು ಅಲ್ಲಿ ಓಡಾಡ್ತಿದ್ದಾಗ ಒಂದು ಬಾಳೆಹಣ್ಣ ತೆಗೆದು ಅವರಿಗೆ ಎಸ್ತ್ರಂತೆ. ಇದೇನು ಹಿಂಗೆ ಎಸಿತಲ್ಲ ಅಂತೇಳಿ ನೀವು ಅತ್ತ ಇತ್ತ ಸುತ್ತ ನೋಡಿವ್ರಿ, ನಾನೇ ಕಣೋ ಅಂಥೇಳಿ ತಿನ್ನು ಅಂಥೇಳಿ ಅವ್ರಿಗೆ ಭಯ ಇದು ಮಾಡಿ ಹೇಳಿ ಅವ್ರಿಗೆ ತಿಂದ ಮೇಲೆ ಅವನ್ನ ಇದು ಹಸಿವಾಗಿತ್ತು ಇವರಿಗೆ ಕೊಟ್ಟು ತಿಂದ್ಬಿಟ್ರು. ತಿಂದಮೇಲೆ ಅವರು ದಿನ ಮೇಕೆ ಕುರಿಯ ಕಾಯಕ್ಕೆ ಬರೋರು. ಅಲ್ಲಿಂದ ಅವರಿಂದ ಊರಿಗೆ ದಾರಿ ಮಾಡಿಸಿದ್ರು ಇವರು. ಇವರೇ ದಾರಿ ಮಾಡಿಸಿ ಇವರೇ ಕರ್ಕೊಂಬಂದವರು ಇಲ್ಲಿಗೆ. ಇಲ್ಲಿ ಕರ್ಕೊಂಬಂದು ಇಲ್ಲಿ ನಮ್ಮ ಊರೊಳಗೆ ಬುಕ್ಕುಂಡೇನ ಹೋಟ್ಲು, ಆಮೇಲೆ ಇಲ್ಲಿ ಈ ಮುಚ್ಚರಂಗಣ್ಣನ ಮನೆ, ಅವ್ರ ಮನೆ, ಈ ಮನೆ ಎಲ್ಲ ಸ್ವಲ್ಪ ತೋರಿಸಿ ಅಲ್ಲಲ್ಲೇ ಕೂತ್ಕೊಂಡಿರೋರು. ಕುಂತ್ಕೊಂಡಾಗ ಅವ್ರ ಯಾರ ಮನೆಗೆ ಹೋದ್ರೂ ಒಂದು ಸ್ವಲ್ಪ ಊಟ ಏನೋ ಒಂದು ಸ್ವಲ್ಪ ಊಟ ಮಾಡಿ ಕೈ ತೊಳಿತಿರಲಿಲ್ಲ, ಒಂದು ಸ್ವಲ್ಪ ನೀರು ಕುಡಿಯೋರು. ಹೌದು, ಬನ್ನಿ ಅಲ್ಲಿ ಬಂದ್ಬಿಟ್ಟು ಇನ್ನು ಎಲ್ಲಿ ಈ ಮೂರಾದ ಕುಡಿತಲೋ ಎಲ್ಲೋ ನೆಲೆಯಾಗಿ ನೇಯ್ ಬಿಡೋರು. ತಿರುಗಿ ಬೆಳಿಗ್ಗೆ ಎದ್ದು ಇದೇ ಕಾಯಕ ಮಾಡ್ತಾಯಿದ್ರು. ಮಾಡ್ತಾಯಿದ್ದಾಗ ಒಂದಿನ ಈ ಬೇಟೆ ಹೋದ್ರಂತೆ. ಇಲ್ಲಾರೆಲ್ಲ ಬೇಟೆ ಹೋದಾಗ ಒಂದೇ ಒಂದು ಮಲ ಹೊಡೆಯೋದು ನೀವೇ, ಒಂದೇ ಒಂದೇ ಕಡೆ ಹೊಡೆಯೋದು ನೀವು ಅಂದ್ರಂತೆ. ಅವರು ಅಜ ನೀವು ಬರಬೇಡ, ನೀವು ಮಳೆ ಪಳೆ ನೀನು ಬರಬೇಡ್ರಿ, ನೀವು ನಡ್ಕೊಂಬತ್ತೀರ ಅಂತಂದ್ರಂತೆ. ಅಂದರು ಇಲ್ಲ ಕಣ ನಾನು ಬರ್ತೀನಿ ಅಂತ ಇವರು ಹೋಗಿದ್ದಾರೆ. ಹೋದಾಗ ಅವ್ರೇನು ಮಾಡಿರಂತೆ, ಹೊಡೆದಿದ್ದೆ ಒಂದು ಮಲನಂತೆ. ಒಂದು ಮಲ ಹೊಡೆದು ಮಳೆ ಆ ಕಡೆ ಈ ಕಡೆ ಎಲ್ಲ ಶುರುವಾಯ್ತಂತೆ. ಇದೇನು ತಾತ ನಾವು ಹೇಳಿಲ್ವ, ಮಳೆ ಬಂತು ನೀವೆಲ್ಲ ನೆನಿತೀರ ಹಂಗೆ ಹಿಂಗೆ ಅಂದಾಗ ಏನೋ ಒಂದು ಮಂತ್ರ ಹಿಂಗೆ ಜಪಿಸಿರಂತೆ. ಜಪಿಸಿದಾಗ ಅವರು ಸುತ್ತ ಮಳೆ ಮೋಡ ಗುಡುಗು ಇವೆಲ್ಲ ಆಗದಂತೆ. ಅವರು ಒಂದು ಹನಿ ಹನಿದಂಗೆ ಕರ್ಕೊಂಬ ಊರಿಗೆ ಬಂದ್ರಂತೆ. ನಾವು 35 ವರ್ಷಗಳಿಂದಲೂ ಅವ್ರ ಪೂಜೆಯನ್ನು ಮಾಡ್ಕೊಂಬತ್ತಲೇ ಇದ್ದೀವಿ. ಬಂದಾಗ ಇಲ್ಲಿಗೆ ಈ ಜಾಗ ಏನು ಕೊಟ್ಟಿರಲಿಲ್ಲ, ಯಾರೂ ಕೊಟ್ಟಿರಲಿಲ್ಲ. ಇಲ್ಲಿ 3 ಎಳೆ ಕಾಯಿ ಬಿಟ್ಟಾಗ 3 ಎಳ್ಳೀರ ಒಂದು ಹತ್ಲಾಗಿ ಇಲ್ಲಿ ಪೆಟ್ರೋಲ್ ಬಂಕಿನ ಕಡೆಗೆ ಒಂದು, ಇಲ್ಲಿ ಒಂದು ಸಮಾಧಿ ಅಲ್ಲಿ ಬಿದ್ದಿದ್ವಂತೆ. ಇವರು ನೋಡೋರು ಅಲ್ಲಿ ಬಿದ್ದಿದ್ವಂತೆ. ನಾವು ಕಾಯ ಬಿಟ್ಟ ಬಂದ ಮೇಲೆ ಊರು ಸುತ್ತ ಅವ್ರನ್ನ ಈಗ ಜಾಗ ಕೊಡ್ಬೇಕಲ್ಲ, ಜಾಗ ಕೊಟ್ಟಾಗ ಅಲ್ಲಿ ನಮ್ಮನ್ನು ಕೇಳಿರು. ನಮ್ಮನ್ನು ಕೇಳಿದಾಗ ಇನ್ನು ಇಲ್ಲ ಅಂದರು. ಇಲ್ಲ ಅಂದಾಗ ಇನ್ನು ಬೇರೆ ಕಡೆ ಅಲ್ಲಿ ನೋಡಿರು, ಎಲ್ಲಿ ನೋಡಿರು ಇವರು ಈ ಸಣ್ಣ ಭೈರಪ್ಪ ಅವರು ನಾನೇ ಕೊಡ್ತೀನಿ ಅಂತೇಳಿ ಬಂದು 10 ಗುಂಟೆ ಜಮೀನನ್ನು ಇಲ್ಲಿ ಇವ್ರು ಕೊಟ್ಟರು. ಕೊಟ್ಟಾಗ ಅವ್ರನ್ನ ನನ್ನ ಬೂದಿಯಲ್ಲಿ ಸಮಾಧಿ ಮಾಡಿರಿ, ಇಟ್ಟಿಗೆ ಬೂದಿಯಲ್ಲಿ ಸಮಾಧಿ ಮಾಡಿರಿ ಅಂಥೇಳಿ ಹೇಳಿದರು. ಆ ಇಟ್ಟಿಗೆ ಬೂದಿಯಲ್ಲಿ ಅವರನ್ನು ಸಮಾಧಿ ಮಾಡಿ ಒಂದು ಉತ್ಸವ ಪೂಜೆ ಎಲ್ಲ ಮಾಡಿ ಅವರ ಮೇಲೆ ಉತ್ಸವ ಮಾಡೆಲ್ಲ ಮಾಡಿ ಮುಗಿಸಿವು. ಅದನ್ನ ಮಾಡಿದ್ದಾದ್ಮೇಲೆ 35 ವರ್ಷಗಳಿಂದಲೂ
ಲಕ್ಷ್ಮೀ ನರಸಿಂಹಯ್ಯ ತಿಮ್ಮನಹಳ್ಳಿ. ತಾತಾರ ಪೂರ್ವ ಚರಿತ್ರೆ ಬಂದಾಗ, ತಾತಾರು 5 ವರ್ಷದ ಮಗಿದ್ದಾಗ ತನ್ನ ತಾಯಿ ತಂದೆ ಇರಲಿರುವಂತೆ ತಾಯಿಯನ್ನು ಬಿಟ್ಟು ಉತ್ತರಕ್ಕೆ ಹೋದ್ರಂತೆ. ಉತ್ತರಕ್ಕೆ ಹೋದಾಗ ಅಸ್ಸಾಂ ನೀಲಗಿರಿ ಕಾಡಲ್ಲಿ ಅವ್ರ ಗುರುಗಳಿದ್ದಿದ್ದು. ತಾತಾರ ಗುರುಗಳು ಅಸ್ಸಾಂ ನೀಲಗಿರಿ ಕಾಡಲ್ಲಿ, ಅಲ್ಲಿ ಉಪದೇಶವನ್ನು ಹೊಂದಿ ಅಲ್ಲಿಂದ ಅನುಭವಿಸ್ಕೊಂಬಂದರು. ಬರ್ಮಾ ದೇಶಕ್ಕೆ ಕೂಡ ಹೋಗಿದ್ರಂತೆ. ಈಗಿನ ಬಾಂಗ್ಲಾದೇಶಕ್ಕೆ ಹೋಗಿದ್ರಂತೆ ಅವತ್ತಿನ ಕಾಲದಾಗೆ. ತಾತಾರ ಅಲ್ಲಿವರೆಗೂ ಚರಿತ್ರೆ ಹೇಳಿದ್ರು. ತಾತಾರ ಮಹಾನ್ ಅದ್ವೈತಿಗಳು, ಏನು ಹೇಳ್ರಿ, ಮಹಾನ್ ಅದ್ವೈತಿಗಳು ತಾತಾರು. ಅವರು ಒಂದೊಂದು ಪ್ರಶ್ನೆಗೆ ಉತ್ತರ ಹೇಳ್ಬೇಕಾದ್ರೆ ಭಾಳ ಕಷ್ಟ ಇತ್ತು. ಯಾಕೆಂದರೆ ತಾತಾರು ಇದ್ದಾಗ ನಾವು ಭಜನೆ ಮಾಡೀವಿ, ಇದ್ದಾಗಲೂ ಭಜನೆ ಮಾಡೀವಿ, ಸತ್ಮೇಲೂ 26 ವರ್ಷ ಭಜನೆ ಮಾಡಿ ಈ ಮಠ ಅನುಭವಿಸಿವಿ ಗುರುವೇ. ಈ ಮಠದ ಅದಿ ತೆಗ್ದಿತ್ತಗಳಿಂದ ಹಿಡ್ಕೊಂಡು ಆ ಕಡೆ ಕಟ್ಟಿತ್ತಗಳಿಂದ ಹಿಡ್ಕೊಂಡು ಎಲ್ಲದನ್ನೂ ನಾವು ಮಾಡಿ ನೋಡಿದ್ವಿ ಗುರುವೇ. ಹಂಗದಕ್ಕೆ ಮುಂಚೆ ಮೇಲೆ ನಮಗೆ ಗೊತ್ತಿದ್ದಂಗೆ ಇಲ್ಲಿ ಬರೋದಕ್ಕೆ ಮುಂಚೆಲೆ ಗೋಣಿ ತುಮಕೂರಾಗಿದ್ರು, ತುರುವೇಕೆರೆ ತಾಲ್ಲೂಕು ಗೋಣಿ ತುಮಕೂರಾಗಿದ್ರು. ಅಲ್ಲಿ ಒಂದು ಅವ್ರದ್ದು ಆಶ್ರಮ ಇತ್ತು. ಯಾರು ಒಬ್ಬ ಸಾಹುಕಾರು ಒಂದು ಆಶ್ರಮ, ಒಂದು ಜಾಗ ಕೊಟ್ಟಿದ್ರು ಆಶ್ರಮ ಮಾಡೋಕ್ಕೆ. ಒಂದು ತಾಯಿ ಸೇವೆ ಮಾಡ್ತಿತ್ತು. ಯಾಕೆಂದ್ರೆ ನಾವು ತಾತರ ಬಗ್ಗೆ ತಿಳ್ಕೋಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಹೋಗಿ ಅಲ್ಲಿ ನೋಡಿದ್ವಿ. ಗೋಣಿ ತುಮಕೂರ್ಗೆ ಹೋಗಿ ಅಲ್ಲಿ ವಿಚಾರ ತಗೊಂಡ್ವಿ ತಾತರ ಬಗ್ಗೆ ಸ್ವಾಮಿ. ಅಲ್ಲಿ ಏನಾಯ್ತು ಅಂದರೆ, ಆ ತಾಯಿ ಇರೋದನ್ನ ಏನು ಮಾಡಿದ್ರು, ಅವಾಗ ನಿರ್ವಾಣದಾಗೆ ಇದ್ರು, ಅವಾಗಲೂ ನಿರ್ವಾಣದಾಗೆ ಇದ್ರು. ಆ ತಾಯಿ ಸೇವೆ ಮಾಡೋ ತಾಯಿನ ತಾತ ಅನುಭವಿಸ್ತಾ ಇದ್ದಾರೆ ಅನ್ನತಕ್ಕಂಥ ವಿಚಾರಗಳನ್ನ ಹೇಳ್ಬಿಟ್ರು. ಅಲ್ಲೇ ಲೋಕಲ್, ಅಲ್ಲಿ ಸಾಮಾನ್ಯ ಕಾಮನ್ ಪರ್ಸನ್ಸು ಹೇಳ್ದಾಗ ಏನು ಮಾಡ್ತು, ಓಹೋ ಹಿಂಗೆ ಬಂದ್ಬಿಡ್ತಾ ಅಂತ ಹೇಳಿ ಏನು ಮಾಡಿರು, ಆ ಸ್ಥಳ ಕೊಟ್ಟಿದ್ರಲ್ಲ, ಜಾಗ ಅವ್ರಿಗೆ ಇರೋದಕ್ಕೆ ಕೊಟ್ಟಿದ್ರಲ್ಲ, ಅವರು ಕೂಡ ಓಹೋ ತಾತ ಹಿಂಗ ಅನ್ನೋತಕ್ಕೆ ಬಂದ್ಬಿಟ್ರು. ಅವ್ರಿಗೆ ಧೂಳು ತೂರು ಬಂದ್ಬಿಟ್ರು ಅವ್ರ ನಿಮ್ಮ ಮನ್ತನ ಹಾಳಾಗೋಗ್ಲಿ ಅಂತೇಳಿ. ಇವತ್ತು ಕೂಡ ಅವ್ರ ಮನತನ ಉದ್ಧಾರವಾಗಿಲ್ಲ. ಅವ್ರ ತೋಟ ಎಲ್ಲ ನಾನು ಕಣ್ಣಿಂದ ನೋಡಿರೋದು ಹೋಗಿ ಆ ಪ್ಲೇಸ್. ನಾವು ತಾತರ ಚರಿತ್ರೆ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಅಲ್ಲಿಗೆ ಹೋಗಿ ನೋಡಿದ್ವಿ ಸ್ವಾಮಿ. ಅಲ್ಲಿ ನೋಡಿದ್ರೆ ದಯವಿಟ್ಟು ಅವ್ರ ಮನ್ತನ ಹಾಳಾಗೋಗೈತಿ ಇವತ್ತು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.